ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ಇವಾಗ ಅಂಗಡಿಗೆ ಹೋಗ್ತಾ ಇದ್ದೀನಿ ಸಾಮಾನು ತರೋಕ್ಕೆ. ಸ್ವಲ್ಪ ಸಾಮಾನು ಬೇಕಿತ್ತು, ಮನೇಲಿ ಸಾಮಾನು ಖಾಲಿ ಇತ್ತು, ಅದಕ್ಕೋಸ್ಕರ ತರೋಣ ಅಂತ ನಾನು ಮತ್ತು ಭಾಗ್ಯ ಇಬ್ಬರು ಹೋಗ್ತಾ ಇದ್ದೀವಿ. ನೋಡೋಣ ಅಂಗಡಿಗೆ ಹೋದ್ಮೇಲೆ ಏನು ತರೋದು ಅಂತ. ಯಾವ ಅಂಗಡಿ ದಿನ ಯಾವ ಮೊದಲೆಲ್ಲ ಯಾವ ಅಂಗಡಿಗೆ ಹೋಗ್ತಿದ್ವಿ ಆ ಅಂಗಡಿಗೆ ಹೋಗೋದು. ಅಲ್ಲಿಗೆ ಹೋಗಿ ಏನೇನು ಬೇಕು ಅಂತ ಗ್ಯಾಪ್ನ ಆಯ್ತದೆ ಅವನ್ನೆಲ್ಲ ತಗೊಳ್ಳೋದು. ನಾನೇನು ಲೀಸ್ಟ್ ಮಾಡ್ಕೊಂಡಿಲ್ಲ.
ಬೇಗನೆ ಕರೆ ಅಂಗಡಿಗೆ ಹೋಗಿ
ಏ ಕೆಲಸ ಐತೆ ಕಣೆ ಬಂದು ಇನ್ನೂ ನೀನು ಆಮೇಲೆ ಕತ್ಲೆ ಆಯಿತು ಏ ಹೋಗಿ ಆಗಲ್ಲ ಅಂದ್ಬಿಡ್ತೀಯ ಅಂದ್ಬಿಟ್ಟು ನಾನು ಈಗಲೇ ಹೊರಟೆ.
ಮತ್ತೆ ಬರೀ
ಬೆಳಕಿದಾಗಲೇ ಹೊಸಿ ಹೋಗ್ಬಿಟ್ಟು ಬಂದ್ಬಿಡವ ಅಂತ.
ಬೇಗ ಯಾರ ತಂದು ಬಿಟ್ಟು ನಾಯಿಗಳು ತಿಂದು ಕೊಟ್ಲಿ ಅಂತ
ಏನ ಹ್ಞೂ ಇದ್ಯಾರು ಅವ್ರುಗಳೇ ಯಾರೋ ನಾಯಿಗೆ ಹಾಕೋಕ್ಕೆ.
ಇವ್ರುಗಳು ಯಾರ ಕೊಟ್ರೆ ಬನ್ನಿ.
ಆ ಚಕ್ಲಿ ಕೊಡ್ಬಳೆಯಲ್ಲಿ ಯಾರು ಕೊಟ್ಟಿದ್ರೋ ತಾಣೆ.
ಯಾರು ಕೊಟ್ಟಿದ್ರು? ಯಾರ ಕೊಟ್ಟರು ತಿನ್ನಕ ಕೈ ಕೊಟ್ರು
ಇರು ಟುಫಿ ಅಲ್ಲೇ
ಒಳ್ಳೆ ಕೊಡಕ್ಕೆ
ಇದ್ರ ಇರುವೆ ನೋಡು ಹೆಂಗೆ ಹರಿತಾವೆ ಗೇಟ್ ಮೇಲೆ,
ಅವು ಬೇರೆ ಅಲ್ಲಿ
ಎಷ್ಟೊಂದವೆ ನೋಡು.
ಬರೀ ಇರ್ಲಿ ತಗ.
ನೀನು ಯಾಕೆ ಕೂಗಾಡ್ತೀಯ?
ಮತ್ತೆ ಅದೇನು ಅಲ್ಲಿ ಹೊಡ್ಕೊ ಹೋಗಿದಾರೆ ಕೇಳಂಗಾರ ನೀವು ರೇಟ್ ಯಾಕೆ ಹಾಕಿದಾರೆ? ಭಯ ಮಾಡ್ಕೊ ಕೊಟ್ಟಿದ್ದಾರೆ.
ಏ ಆದರೆ ಆಯ್ತದೆ ಬಿಡು,
ಆ
ಹೋದರೆ ಆಯ್ತದೆ ಬಿಡು. ಏನೇ ನನ್ನೇ ಎದುರಿಸ್ತೀಯಲ್ಲ, ನಿನಗೆ ನಾನೇ ಎದುರ್ಕೊಳ್ಳೋ ಹಂಗೆ ಆಗ್ಬಿಟ್ಟದೆ.
ಎದಕ್ಕೆ ಎದ್ರಕಂದ್ರಿ ನೀವು?
ಬ್ಯಾಗ್ಗಳೇ ಇಲ್ಲ ಕಣೆ ಅಂಗಡಿಗೆ ಸಾಮಾನು ಹೋಗ್ತಾರೆ.
ನಾಳ ಕೊಡೆ.
ಏ
ವಾ ಮೊನ್ನೆ ಶೀರಾದ ತಗೊಬಂದಲ್ಲ ಎಲ್ಲಿದ್ದು?
ಏ ಹ್ಞೂ ಸೀರೆ ಅಂಗಡಿಯಿಂದ ತಂದಿದ್ದು ಆ ಬ್ಯಾಗ್ಗಳು ತಾಕ ಹೋಗಕ್ಕಾದ್ದ.
ಆ ಹಾ ಇದೇನದು ಒಂಥರ ಅದಕ್ಕೆ ಹಿಡ್ಕೊಬರಕೈತದ
ಹಾಂ ಅದಾದ್ದವ ಅವ್ವ. ಒಂದು ಸೀಬೆಕಾಯಿ ಕಿತ್ಕೊಂಡು ನಿಮ್ಮ ಮರದಲ್ಲಿ ತಿಂದ್ಬಿಟ್ಟು ನಂಗೆ ಯಾಕೋ ಅದೇ ತೇಗಿದ್ರೆ ಅದೇ ಬರ್ತೈತೆ ಬಾಯಿಗೆ, ಯಾಕಾರು ತಿನ್ನು ಅನ್ಸ್ಬಿಟ್ಟೈತೆ, ಕೆಮ್ಮು ಶುರು ಆಗ್ಬಿಟ್ಟದೇನೋ.
ಹ್ಞೂ
ದೇವಸ್ಥಾನ ಇದಾ ಇದಾ ಅದಾ ಇದು
ಯಾವ್ಯಾವುದೋ ಚೆನ್ನಾಗಿ ಇದರಲ್ಲೇ ಅದ ಇದ ಯಾವ್ದು
ಎಲ್ಸಿತ್ತೆ ಅವನ ಅಂಗಡಿಲೇ ಚೆನ್ನಾಗಿತ್ತು, ಯಾಕೆ ಕಳ್ಸೋದು ಚೆನ್ನಾಗಿ
ಇಷ್ಟೇ ಬರೋದು
ಏನು ಕೈಸೋದು ಬಾಳೆಹಣ್ಣು ಅಷ್ಟರಲ್ಲೇ ಏನು ಅಂತ ಚೆನ್ನಾಗಿಲ್ಲ ಕಂಪಿಗೆ.
ಸಾಕ ಇದು ಬರಲ್ಲ. ಆಗ ಅದ್ರಲ್ಲಿ ಯಾರು ನೋಡಿ
ಇದರಲ್ಲೇ ನೋಡ್ಬಿಟ್ಟು.
ಅದೇ ಇದೆಯಲ್ಲ ಸರ್.
ಮೇಲೆ ಬರಲ್ಲ, ಏನಿಲ್ಲ ಮಾಡ್ತೀನಿ.
ಎಷ್ಟಿದು ಸೇಬು?
ಇನ್ನೂರು ರೂಪಾಯಿ, ಇನ್ನೂರ ಐವತ್ತು,
ಅಲ್ಲಿರೋದು ಐವತ್ತು. ಬಾಳೆಹಣ್ಣು ನೂರು.
ನೂರು.
ಖಾಲಿ ಮಾವಿನಕಾಯಿ ನೋಡು ಭಾಗ್ಯ, ಇವಾಗ ಕಿತ್ತಂಗವೆ ಮಾವಿನಕಾಯಿ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಬೆಳಗ್ಗಿನ ಗುಡ್ ಮಾರ್ನಿಂಗ್. ಇವಾಗ ಒಂಬತ್ತು ಗಂಟೆ ಆಗಿದೆ. ನಾನು ಬೆಳಗಿನ ತಿಂಡಿ ಮಾಡ್ತಾ ಇದ್ದೀನಿ. ತಿಂಡಿ ಏನಪ್ಪ ಇವತ್ತು ನಮ್ಮ ಮನೇಲಿ ಅಂದರೆ ಅಕ್ಕಿ ರೊಟ್ಟಿ, ಅಂದರೆ ಒತ್ತು ರೊಟ್ಟಿ, ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ತೋರಿಸ್ತೀನಿ ಯಾವ ಥರ ಅಂತ. ಮತ್ತು ರೊಟ್ಟಿಗೆ ರೊಟ್ಟಿ ಜೊತೆಗೆ ದಪ್ಪ ಮೆಣಸಿನ್ಕಾಯಿ ಮತ್ತು ಆಲೂಗಡ್ಡೆ ಇತ್ತು, ಅದನ್ನು ಹಾಕಿ ಗೊಜ್ಜು ಮಾಡಿದ್ದೀನಿ. ಇವತ್ತು ಅದೇ ತಿಂಡಿ. ಉಂಡೆ ಮಾಡಿಕೊಂಡು ಅದ್ರ ಮೇಲೆ ಇನ್ನೊಂದು ಕವರ್ ಹಾಕಿ ಈ ರೀತಿ ಪ್ರೆಸ್ ಮಾಡ್ಕೋತೀನಿ. ರೊಟ್ಟಿ ರೊಟ್ಟಿ ಒತ್ತು ರೊಟ್ಟಿ ರೊಟ್ಟಿ ಮತ್ತು ಅದಕ್ಕೆ ದಪ್ಪ ಮೆಣಸಿನ್ಕಾಯಿ ಆಲೂಗಡ್ಡೆ ಹಾಕಿ ಗೊಜ್ಜು ಮಾಡಿದ್ದೀನಿ. ಇದೇಗನೆ ನೋಡಿ, ಇವಾಗ ನಾನು ತಿಂಡಿ ತಿನ್ನೋಕ್ಕೆ ರೆಡಿ ಆಯ್ತಾ ಇದ್ದೀನಿ.
ಒಳಗಾಕರ ಇಲ್ಲ, ಆ ಬೆಲ್ಟ್ ಇದ್ರದ್ದು ಬಿಚ್ಕತು, ಅದು ಬಿಚ್ಕದಿ
ಹೊಲ್ಗೆ ಹಾಕಿರೋದು ಬಿಚ್ಕೊಂಡಿದ್ದ ಇದನ್ನ ಹಾಕು ಮೊಕ್ಕಕ್ಕೆ ಅಂತ ಅವನ ಪೂರ್ತಿ ಅದಕ್ಕೆ ಕವರ್ ಆಯ್ತದಲ್ಲೇ, ಅದು ಎಲ್ಲಿ ಮೊಕ್ಕದು?
ಹಾಕಿ ಅಲ್ಲಿ ಅಲ್ಲಿ ಅದಲ್ಲಿ
ಓನ ಲೂಸಿ ಏನವಾ?
ಸುಮ್ಮನೆ ಅಲ್ಲಿ ಅದ ಅದು ಹಾಕೋತೆ, ಅದು ಹಾಕೊಂಡ್ರೆ ಕೇಳಲ್ಲ ಸುಮ್ಗಲ್ಲಿ.
ಏ ಇದಾಗಲ್ಲ ಇದು, ಇನ್ನೊಂದು ಇದ್ದದ ಅದು.
ಮಕ್ಕ ಅದ ನಾಯಿಗೆ ಹಾಕತ್ತಿದ್ನಲ್ಲ, ಅದ ಅದ ಏಯ್ ಮುಸ್ತ
ಹಾಂ ಹಾಕದ್ನ. ಎಲ್ಲೇ ಲೂಸಿ, ಎಲ್ಲಿ ಏನಾಗಿತ್ತು ನೋಡ್ತೀನಿ ನಿನಗೆ. ಆಪ್ರೇಷನ್ ಮಾಡ್ಸೋರು ಅಂತಿದ್ರು, ನೋಡ್ತೀನಿ ಇಲ್ಲ.
ಬಾ ಬಾ. ಹಿಂಗೆ ಹೇಳಿ ಮತ್ತೆ ಕೇಳ್ಬೇಕು, ಹೇಳಿದ್ರೆ ಕೇಳಲ್ಲ.
ಲೂಸಿಗೆ ಆಪ್ರೇಷನ್ನು
ಅದು ಬಿಚ್ಕತ್ತ ಬಿಚ್ಕತ್ತ ಇದು ಬಿಚ್ಕರ ಬಲಿ ಮಾಡಕ್ಕೆ ಬಂದ್ರೆ ಐತೆ ಸುಮ್ಗಲಿ.
ಕೊಡೆ ಅವನಿಗೆ ಕರೆದ್ಬಿಟ್ಟು ಕೊ ಸರಿ ಮಾಡ್ತಾನೆ.
ಹೋಯ್ತದಲ್ಲ ಮಾಡ್ತಾವ ಎಲ್ಲ ಮಾಡ ಹೆಂಗಿದ್ರೆ ಇದ್ಯಾಕೆ ಹಿಂಗೆ ಸಾಯ್ಸೋ ಎಲ್ಲ ಸಾಯ್ಸಿ ನಾಯಿಗಳು ಸಾಯ್ಸಿ ಎಲ್ಲ ಮಾಡೋರು.
ಇಷ್ಟು ದೊಡ್ಡದಾಗೋದ ಬಗ್ಗೆ ಇದು.
ಏ ಏಳು ಮಾತು ಕೇಳ್ಬೇಕಲ್ಲ ಬಂದ್ರೆ.
ಆ ನಾಯಿಗೆ ಕವರ ಪೂರ್ತಿ ಆಯ್ತು, ಮೊಕ್ಕ ಎಲ್ಲಿ ಮುಚ್ಚೋದು?
ಆ ದೊಡ್ಡ ದೊಡ್ಡ ನಾಯಿಗೆ ಆಯ್ತಾ ಹಿಡ್ಕತ್ತ ಅದ.
ಈಗ ಮನೇಲಿ ಐತೆ ತಾನೇ ಅದು. ಹಾಂ ತಂದು ನೀನು ಹಾಕು. ನೀನು ಯಾಕೆ ಅವನ್ನ ಕೇ ಇದು ಮಾಡ್ದು?
ಏ ಹಾಕಿದಿ ಹಾಕಿದಕ್ಕ ಅದು ಕಳ್ಕತು, ಅದು ಬೇಡ ಅಂತನ ನಾ ಮೊದ್ಲು ಹಾಕಿದ್ದಿ, ಈಗೆಲ್ಲ ಈಗ ತೋರ್ಸ್ಕೊಡ್ತೀನಿ ನಾನು.
ಹಾಂ ಹಾಕೋಗು, ಏನಾಗಲ್ಲ. ಹೋಯ್ತೀನಿ ಸ್ನಾನಕ್ಕೆ ಹೋಗಿ ಲೇಟ್ ಆಯ್ತದೆ ಕೆಲಸಕ್ಕೆ, ಸಾಯಂಕಾಲ ಬರ್ತೀನಿ ನೋಡೋಣ.
ಬಾ ಬಲಿ
ಏ ಲೂಸಿ ಬೈಲಿ ಬಾಯ್ ಲೂಸಿ ಬಾ.
ಒಟ್ಟಿಗ
ನೀನು ಬೆಳಗ್ಗೆಯಿಂದನೂ ಹಿಂಗೆ ಕೂಗಾಡ್ತಿದ್ಯಲ್ಲ, ಇದು ಯಾಕೆ ಹಿಂಗೆ, ಏನಾಯಿತು?
ಆಯಾ ಬೆಳಗ್ಗೆಯಿಂದ ಹೆಂಗಂದ್ರ ಹಿಂಗೆ ನೆಕ್ಕ ನೆಕ್ಕ ಕೂತ ಏನು ಮಾಡ್ತಾರೆ? ಆಮೇಲೆ ಒಳಗೆ ಬಿಚ್ಚೋದ್ರ ಅದು ಬೇರೆ ಹಿಂಗೆ ತಿರ್ಗಿ ಕರ್ಕೋವ.
ಆ ಸರಿ, ಅದಕ್ಕೆ ಏನಾರು ಒಂದು ಮಾಡಬೇಕು. ನೀ ಕೂಗಾಡಿದ್ರೆ ಏನು ಬಂತು?
ಏನು ನಾವೇನು ಮಾಡೋದು ಅಲ್ಲಿ, ನಾವೇನು ಮಾಡೋದು?
ಬಾಯಿಗೆ ಅವನಿಗೆ ಅದೇ ಇದ್ರ ಥರ ಬರ್ತದಲ್ಲ, ಅದನ್ನು ಹಾಕು.
ಅದ ಅದ ಎಲ್ಲೂ ಇದು ಮೊದಲು ಮಡಗಿದ್ನಲ್ಲ
ಬ ಅನ್ನ ಹಾಕಿದ್ಯಾ? ಅನ್ನ ಹಾಕೋ ಬದಲು ಒಂಚೂರು ಹಾಲನ್ನೇ ಹಾಕಿ ಸಾಕು.
ಹಾಲು ಹಾಕಿದಿ ನೆಕ್ತು ತಿಂತು. ಅವು ಮಾತ್ರೆ ಕೊಟ್ಟಿದ್ನಲ್ಲ, ಇಲ್ಲ ಮಾತ್ರೆ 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 ತಿಂದಿ ಅಂದ್ಬಿಟ್ಟು ಹಾಕಿದ್ದು ಅದು ತೋಡಿ
ಆ ಅನ್ನನೇ ಹಾಕ್ಬೇಡ ಇವತ್ತೊಂದಿನ, ಸ್ವಲ್ಪ ಹಾಲನ್ನೇ ಹಾಕು, ನೀರಿನಂಥದ್ದು. ಏನು ಗೊತ್ತಾ, ಅನ್ನ ಅರ್ಗಲ್ಲ, ಹೊಟ್ಟೆಲಿ ಆಪ್ರೇಷನ್ ಆಗೋದಲ್ಲ ಅದಕ್ಕೆ.
ಗೊತ್ತು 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 ಹಾಕಿದ್ದಿ ಕಂಬಿಡು ಅನ್ನ ಹಾಲು ಹಾಕಿದ್ದು.
ಓನೋ ಲೂಸಿ, ಇಲ್ಲವಾ? ಇಲ್ಲಿ ಎಲ್ಲಿ ಆಪ್ರೇಷನ್ ಮಾಡೋರು ನಿನಗೆ ನೋಡ್ತೀನಿ. ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಎಲ್ಲಿ ತೋರಿಸು ನೋಡೋಣ, ಎಲ್ಲಿ ಮಾಡಿಸೋರು ಅಂತ. ಪಾಪ ನಿನಗೆ ಮಕ್ಕಳೇ ಆಗ್ದಂಗೆ ಮಾಡಿಸ್ಬಿಟ್ರಲ್ಲ ಆಪ್ರೇಷನು.
ಒಂದು ಸರಜಮ್ಮ ಕೊಡಿದ ಕಿತ್ತೈತು, ಇದು ಹೊಸ ತಂದ್ರು.
ಸರೋಜಮ್ಮನ?
ಯಾಗಲೇ ಕೊಡಿದವ ಒಂದು ಹಳೇದ, ಅದೇ ಇತ್ತು ತಂದು ಕೊಡಿದ. ಇದು ನಮ್ಮದು, ಇದು ಹೊಸ ತಂದಿದ್ದು.
ಹಾಂ, ಇದು ಹಾಕು, ಇದು
ಇದು ಹಾಕಿದ್ದಕ್ಕೆ ನಾನು ಏನು ಮಾಡ್ತೀನಿ ಅದನ್ನೇ ನಾನಂದ್ರೆ ಕೇಳಲ್ಲ ಅವ.
ಹಾಂ ಇದನ್ನ ಹಾಕು. ಇದ ಅದಕ್ಕೆ ಬೆಲ್ಟ್ ಇಲ್ವಾ? ಅದಕ್ಕೆ
ಬೆಲ್ಟ್ ಇಲ್ಲ, ಇದು ಇದು ಬೆಲ್ಟ್ನೇ ಹಾಕು.
ಇದಕ್ಕೆ ಬೆಲ್ಟ್ ಇರಬೇಕಿತ್ತು, ಎಲ್ಲ ಬೆಲ್ಟ್ ಇಲ್ಲ ಅದಕ್ಕೆ. ಬೆಲ್ಟ್ ಇದ್ದಿದ್ರೆ ಹಂಗೆ ಕಟ್ಟಕ್ಕೆ ಸರಿ ಹೋಗೋದು. ಈಗ ಒಟ್ಟಿಗೆಲ್ಲ ತಿಂದಿದ್ದ ಅದು.
ಹ್ಞೂ ತಂದು ಬಾ. ಈ ಬೆಲ್ಟ್ನೇ ಸೇರಿಸಿ ಕಟ್ಕೋಬೇಕಾಗ್ತದೆ, ಇಲ್ಲ ಇಲ್ಲ ಆಗಲ್ಲ. ಇರೋ
ಈ ಕಡೆ ಹಿಂಗೆ ಹಾಕ್ಬೇಕು ಅನ್ಸುತ್ತೆ ಬಗ್ಗೆ.
ಹೆಂಗೆ
ಹಿಂಗೆ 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 ಕೊಡು, ಹಿಂಗೆ.
ಹಿಂಗೆ ಹಾಕೋದು
ಹಾಂ, ಹಿಂಗೆ ಹಾಕೋದು, ಹಿಂಗೆ. ಹ್ಞೂ, ಹಿಂಗೆ ಹಾಕೋದು.
ಕಣ್ಣು ಕಾಣ್ಬೇಕಲ್ಲ.
ಕಾಣುತ್ತೆ, ಏನಿಲ್ಲ ಕಾಣುತ್ತೆ. ಹ್ಞೂ, ಹಂಗೆ ಹಾಕೋದು, ಹಂಗೆ ಹಿಂಗೆ ಹಾಕೋದು.
ಅಲ್ಲಿ ಅಲ್ಲಿ ಹಾಕಿ ಹಿಡ್ಕೊ ಹಿಡ್ಕೊಳ್ಳಿ ಹೆಂಗೆ ಒಂಚೂರು.
ಕಟ್ಟು, ಜೊಬಿಗೆ ಕಟ್ಟಬೇಡ, ಲೂಸ ಮಾಡು. ಒಂದು ಸ್ವಲ್ಪ ಉಸಿರಾಡಕ್ಕೆ ಮಾಡೋಕೆ ಲೂಸ್ ಮಾಡು.
ಇಲ್ಲ ಕಣ ಕಟ್ತೀನಿ ನಾನು.
ಏ ನಡಿ ಟುಫಿ, ನೀನು ನೀ ಎಲ್ಗೋಯ್ತಿದಿ?
ಲೂಸಿ ಕಟ್ಟಿದ್ಯಾ?
ನಡಿ. ಆ ನಾವೇನೋ ಅವ್ನು ಒಳಗೆ ಮಾಡ್ಬಿಡ್ತಿದ್ದೀವಿ ಅಂತ.
ಹ್ಞೂ ಹ್ಞೂ ಇಲ್ಲ ಕಸುಂಬ
ಹ್ಞೂ, ಹಿಂಗೆ ಬಿಗಿ ಮಾಡಬೇಡ, ಲೂಸ್ ಮಾಡು. ಹ್ಞೂ, ಔಷಧಿ ಲೂಸ್ ಮಾಡು. ಹ್ಞೂ, ಅವನಿಗೆ ಉಸಿರಾಡೋಕೆ ಆಗ್ಬೇಕು ಅವಳಿಗೆ.
ಆಗಲ್ಲ. ಆಯ್ತು ಆಯ್ತು.
ಹ್ಞೂ ಸರಿ, ಕಟ್ಟೀಗ. ಇಲ್ಲಿ ಇಲ್ಲಿ ಬಿಗಿ, ಇಲ್ಲಿ ಲೂಸ್ ಮಾಡು ಇಲ್ಲಿ. ಹ್ಞೂ ಕಟ್ಟು. ಹ್ಞೂ, ಹಂಗಿರಲಿ ಸಾಕು,
ಹಿಡ್ಕೋಣ ಕಳ್ಕೊಬಿಡ್ದು ಅಂತ, ಕಾಲಲ್ಲಿ ಕಳ್ಕೊಬಿಡ್ದು ಅಂತ.
ಬಿಗಿ ಕಟ್ಟಬೇಡ, ಸುಮ್ಮನೆ ಲೂಸಾಗಿ ಕೂತಂಗೆ ಕಟ್ಟು ಸಾಕು. ಹ್ಞೂ ಸಾಕು. ಅದು ಒಣಗ ಗಂಟ, ಒಣಗಾದ್ಮೇಲೆ ಏನಾಗಲ್ದು ಒಣಗ ಗಂಟ.
ಒಣಗಂಟ
ಹ್ಞೂ ಬಿಡು, ಸಾಕು ಬಿಡು. ಮೇಲ್ಗಡೆ ಸುಮ್ಮನೆ ಅಲ್ಲೇ ಒಂದು ಗಂಟೆ ಹಾಕು ಸುಮ್ಮನೆ, ಇನ್ನೊಂದು ಗಂಟೆ ಹಾಕು ಸಾಕು ಸುಮ್ಮನೆ.
ಇರೋ ಕಳ್ಕಂದೇನ ಸುಮ್ಮನೆ.
ನೀ ಯಾಕೆ ನೀನು ಏನು ಕಳ್ಕೊಳ್ಳೋದಿಲ್ಲ?
ಮೂರು ಗಂಟೆ ಹಾಕ್ನಿಕ ಬಿಡಿ, ಮೂರು ಗಂಟೆ ಹಿಂಗ.
ಮೂರು ಏನು ಬೇಡ, ಎರಡು ಒಂದು ಜೀರು ಗುಂಟೆ ಹಾಕು. ಹ್ಞೂ ಸಾಕು, ಹ್ಞೂ ಅಷ್ಟೇ ಸಾಕು ಸಾಕು ಬಿಡು.
ಹ್ಞೂ
ಈಗ ಹಂಗಿರ್ತಾಳೆ ಅವಳು. ಹ್ಞೂ, ಉಸಿರಾಡ್ತಾಳೆ ಈ ಸಂದಿಲಿ, ಏನಿಲ್ಲ ಕಣೆ.
ಅಲ್ಲ
ನೀವು ಅಲ್ಲಲ್ಲೇ ನೋಡ್ಕೊ ಒಂಚೂರು ಬಂದು. ಹ್ಞೂ, ಅಲ್ಲಲ್ಲೇ ಬಂದು ನೋಡ್ಕೋ, ಇದು ಮಾಡು.
ಹ್ಞೂ ಹೋಗು ಅಟ್ಟೆ ಕಣ, ಹೋಗು ಒಳಗೆ ಹೋಗು, ಮನಿಗೆ ಹೋಗು ಅಟ್ಟೆ.
ಹ್ಞೂ,
ಹಿಂಗೆ ಕಟ್ಟು ಅಂತಂದ್ರೆ ಬೇಡ, ಹಂಗ ಹಿಂಗ ಆಗ ಅಂತ ನಾನು.
ಅದು ಈಗ ನಾ ಬಂದು ಹಿಂಗೆ ಐಡಿಯಾ ಕೊಟ್ಟಿದ್ದಕ್ಕೆ ಕಟ್ಟೆ.
ಅಯ್ಯ ಮತ್
ಅದನ್ನು ಹಿಂಗೆ ಹಾಕೊಂಡು ಹಿಂಗೆ ಹಾಕೊಂಡು ಮಾಡತ್ತಿದ್ಯಾ, ಹಿಂಗೆ ಕಟ್ಟೋದು.
ಮಡಗಿ ಅದು ಮಗ ಹಿಂಗ ಇಲ್ಲ
ಅದಕ್ಕೆ ಬೆಳಗ್ಗೆಯಿಂದ ಇದು ಮಾಡ್ತಿದ್ಯಾ.
ಇದಕ್ಕೆಲ್ಲ ಅಲ್ಲಿ ಇಲ್ಲಿ ಮುಳುಗಿಸ್ತೀನಿ ಬಾ.
ಎಲ್ಲೆಲ್ಲಿ ಕಡೆ ಆಪ್ರೇಷನ್ದು ಇದು ಬ್ಯಾಂಡೇಜ್ ಬಿಚ್ಬಿಟ್ಟಿದ್ದಾಳ?
ಬಿಚ್ಕೊಬಿಡ್ತು, ಅದಕ್ಕೆ ಬಾಯಿ ಬಿಡ್ಕತಿ ನೆಕ್ಕಂದು ಕಳ್ಕೊಬಿಡ್ದ ಇರಿ, ಅದಕ್ಕೆ ನಾನು ಬಾಯಿ ಬಿಡ್ತಿರೋದು ಇನ್ನೊತ್ತಿಗೆ ಸರಿ ಒಳಗ ಇರು ಮಣಗಿ ಆ ಥರ ತೋರಿಸ್ತೀನಿ ಸುಮ್ಮನೆ ಬೋಲ್.
ಬ್ಯಾಂಡೇಜ್ ಬಿಚ್ಕತ್ತಾ? ಅಯ್ಯೋ, ಅದು ಹೆಂಗೆ ಬ್ಯಾಂಡೇಜ್ ಹಾಕಿದ್ರೆ ಅದಕ್ಕೆ? ಸರಿ ಹೋಯ್ತೀನಿ, ಹೋಗಮ್ಮ ಕೆಲಸ ಓನಲ್ಲ ಸಿ ಮುಂದೆ ಹೋಗೋಣ ನಡಿ ನಡಿ. ಟುಫಿ ಆಚೆನೇ ಅವನ್ನೇ, ಯಾರು ಬಿಟ್ಟಿರೋದು ಆಚೆ ಅವನ? ಇಲ್ಲೇ ಇರಲ್ಲ, ಆಚೆನೇ ಇರಲ್ಲ ಅವನು. ಹಾಂ ನಡಿ ಹಂಗಾರೆ, ನೀನು ರೌಂಡ್ ಹಾಕ್ಸ್ಬಿಟ್ಟು ಆಮೇಲೆ ಬರ್ತೀನಿ ಅವನಿಗೆ. ಹಾಂ ಬಾ, ಬೇಡ ಬಾ.
ಸೀಬೆಕಾಯಿ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಅದೆಲ್ಲ ಹುಳ ಬಿದ್ದುಬಿಟ್ಟಿದೆ. ನೋಡೋಕೆ ಚೆನ್ನಾಗಿದೆ, ಮೇಲೆ ಒಳಗೆಲ್ಲ ಹುಳ ನೋಡಿ, ಎಲ್ಲ ಹುಳ ಹುಳ ಬಿದ್ದಂಗೆ ಆಗ್ಬಿಟ್ಟಿದೆ. ಸುಮಾರು ಬಿಟ್ಟಿದೆ, ಎಲ್ಲ ಹುಳ ಬಿದ್ದಿದೆ. ತಿನ್ನೋಕ್ಕಾಯ್ತಲ್ಲ, ನೋಡೋಕ್ಕೆ ಆಸೆ ಆಯ್ತದೆ ತಿನ್ನೋಣ ಅಂತ, ಆದರೆ ಒಳಗೆ ಕಡಿದ್ರೆ ಒಳಗೆಲ್ಲ ಹುಳ. ಈ ಥರ ಎಲ್ಲ ಚುಕ್ ಚುಕ್ಕಿ ಚುಕ್ ಚುಕ್ಕಿ ಥರ ಹುಳ ಬಿದ್ದುಬಿಟ್ಟಿದೆ. ಏನ ಲೂಸಿ? ಹ್ಞೂ ದಪ್ಪಕ್ಕಿದೆ. ಹಾಂ ಏನು ಬಂದೆ ಇರು, ಬಂದೆ ಬಂದೆ ಇರು. ಸೀಬೆಕಾಯಿ ಯಾವ್ದಾರು ಚೆನ್ನಾಗಿದೆ ನೋಡ್ತಾ ಇದ್ದೀನಿ ಇರು, ಎಲ್ಲ ಇದಾಗ್ಬಿಟ್ಟಿದೆ. ಹುಳ ಹುಳ ಹುಳ. ಹ್ಞೂ ಇದೇನೋ ಒಂದು ಸ್ವಲ್ಪ ಚೆನ್ನಾಗಿರಂಗೆ ಐತೆ ಇದು, ಸ್ವಲ್ಪ ನೋಡಬೇಕು ನೋಡಬೇಕು ಚೆನ್ನಾಗಿದೆಯೇನೋ ಅಂತ. ಸ್ವಲ್ಪ ಚೆನ್ನಾಗಿದೆ. ಹ್ಞೂ ಕಣೋ, ಎಲ್ಲ ಹುಳ ಹುಳ ನೋಡಿಲಿ.
ಯಾರಕ್ಕೆ ಹೋಗತ್ತೆ?
ಅವನು ಅಲ್ಲಿ ಬರಲ್ಲ, ಸುಮ್ಮನಿರು, ನೀನ್ಯಾಕೆ ಹೆದರ್ತಿ? ಏನು ಲೂಸಿ, ಬರ್ರಿ ಬರ್ರಿ ಎಲ್ಲ ಮುಂದಕ್ಕೆ ಬನ್ನಿ ಅಂತ. ನೋಡಿಲಿ ಈ ಥರ ಹುಳ ಬಿದ್ದಂಗೆ ಆಗ್ಬಿಟ್ಟಿತ್ತೇವಲ್ಲ ಒಳಗೆ. ಇನ್ನೇನು ಎಲ್ಕ ಹುಳ ಬಿದ್ದುಬಿಟ್ಟದು, ಈಗೇನು ಕವರ್ ಮುಚ್ಚಿ ವೇಸ್ಟು.
ಅಲ್ಲ, ಈಗಲ್ಲ.
ಹೊಸ್ದಾಗಿ ಮಾಡ್ತೀಯ ನೋಡು, ಇದು ಹೊಸ್ದಾಗಿ ಬಿಡ್ತಾವಲ್ಲ ನೋಡು, ಆವಾಗ ಮಾಡು. ಬಾಗೇಲಿ. ಹ್ಞೂ ಬಾ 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 ಬತ್ತೇನು ಬಾ ಬಾ ಬಾ.